ನಮಸ್ಕಾರ, ಶಿವಪ್ರಭು ನೈಸರ್ಗಿಕ ತೋಟಕ್ಕೆ ಸ್ವಾಗತ. ನಾವು ಇವತ್ತು ಸುಭಾಷ್ ಪಾಳೇಕರ್ ರವರ ಪಂಚತರಂಗಿಣಿ ಮಾದರಿಯ ತೋಟದಲ್ಲಿದ್ದೇವೆ. ಹೆಂಗೆ ವಿನ್ಯಾಸ ಮಾಡಿದ್ದಾರೆ ಅಂದರೆ, ಇದೊಂದು ನಾಲ್ಕು ಬ್ಲಾಕಾಗಿ ಮಾಡ್ಕೊಂಡಿದ್ದಾರೆ. ನಾಲ್ಕು ಬ್ಲಾಕ್ ಮಾಡಿಕೊಂಡು ನಾಲ್ಕು ಬ್ಲಾಕ್ದು ಬಾರ್ಡ್ರಲ್ಲಿ ತೆಂಗಿನ ಗಿಡಗಳನ್ನ ನೆಟ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ನಾಲ್ಕು, ಇದು ಒಂದು ಬಾರ್ಡರು, ಇದೊಂದು ಬಾರ್ಡ್ರಲ್ಲಿ ಇಲ್ಲೊಂದು ತೆಂಗು, ಇಲ್ಲೊಂದು ತೆಂಗು, ಹಾಗೆ ಅಲ್ಲಿ ಕಾಣಿಸ್ತಾ ಇದೆ. ಬಾರ್ಡ್ರ್ ಆದಮೇಲೆ ನೆಕ್ಸ್ಟು ಇದನ್ನು ಹನ್ನೆರಡು ಅಡಿ ಸಾಲಿನಿಂದ ಸಾಲಿಗೆ ಹನ್ನೆರಡು ಅಡಿ, ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಥರ ಅಡಿಕೆ ಮಾಡ್ಕೊಂಡಿದ್ದಾರೆ. ಸೊ ಮೊದಲನೇ ಪದರದಲ್ಲಿ ತೆಂಗು, ಎರಡನೇ ಪದರದಲ್ಲಿ ಅಡಿಕೆ, ಸೊ ಮೂರನೇ ಪದರದಲ್ಲಿ ಹಣ್ಣಿನ ಗಿಡಗಳು, ನಾಲ್ಕನೇ ಪದರದಲ್ಲಿ ಬಾಳೆ, ಐದನೇ ಪದರದಲ್ಲಿ ಅರಿಶಿನ. ಸೊ ಈ ಥರ ಡಿಸೈನ್ ಮಾಡಿದ್ದಾರೆ. ಬನ್ನಿ ತೋರಿಸ್ತಾ ಹೋಗ್ತೀನಿ. ಸೊ ಈಗ ಬನ್ನಿ ಮೊದಲನೇ ಪದರದಲ್ಲಿ ತೆಂಗು ನೋಡೋಣ. ಇದು ತೆಂಗು ಒಂದು ವರ್ಷ ಆಗಿದೆ ಹಾಕಿ. ಈ ಕಂಪ್ಲೀಟ್ ಈ ತೋಟ ಬಂದು ಒಂದು ವರ್ಷ. ಈ ಸಾಲಿನಿಂದ ಸಾಲಿಗೆ ಹನ್ನೆರಡು ಅಡಿ ಇದೆ. ಇನ್ನು ಎರಡನೇ ಪದರ ಬಂದು ಅಡಿಕೆ. ಸೊ ಅಡಿಕೆ ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಹನ್ನೆರಡು ಅಡಿ, ಮತ್ತು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹನ್ನೆರಡು ಅಡಿ ನೋಡ್ಬೋದು. ಈ ಅಡಿಕೆಯಿಂದ ಈ ಅಡಿಕೆಗೆ ಹನ್ನೆರಡು ಅಡಿ. ಸೊ ಇಲ್ಲೊಂದು ಅಡಿಕೆ ಇದೆ ಮೂರು, ಅಲ್ಲಿ ಒಂದು ಅಡಿಕೆ ನಾಲ್ಕಾಯಿತು, ಐದನೇ ಅಡಿಕೆ ಆರು, ಏಳು, ಎಂಟು, ಎಂಟು ಅಡಿಕೆ ಮಧ್ಯ ಈ ಜಾಗದಲ್ಲಿ, ಇಲ್ಲಿ ಈ ಈ ಜಾಗದಲ್ಲಿ ಒಂದು ಹಣ್ಣಿನ ಗಿಡ ಬರಬೇಕು. ಇನ್ನೂ ಹಣ್ಣಿನ ಗಿಡ ಕಂಪ್ಲೀಟಾಗಿ ನಾಟಿ ಆಗಿಲ್ಲ. ಸೊ ನಾಟಿ ಆಗುತ್ತೆ. ಸೊ ಎರಡನೇ ಪದರದಲ್ಲಿ ಅಡಿಕೆ ಆಯಿತು, ಮೂರನೇ ಪದರದಲ್ಲಿ ಹಣ್ಣಿನ ಗಿಡ ಬರುತ್ತೆ. ಈಗ ಹಣ್ಣಿನ ಗಿಡ ಮತ್ತು ಮಧ್ಯೆ ಮಧ್ಯದಲ್ಲಿ ಪರಂಗಿ ಹಾಕ್ಕೊಂಡಿದ್ದಾರೆ ಆಲ್ರೆಡಿ. ಪರಂಗಿ ಇದೆ, ಮಾವು ಇದೆ, ಹಲಸಿದೆ. ಬಟ್ ನೆಕ್ಸ್ಟು ಇನ್ನೂ ಬೇರೆ ಬೇರೆ ವೆರೈಟಿ ಹಣ್ಣಿನ ಗಿಡಗಳು ಬರುತ್ತೆ. ಈಗ ನಾಲ್ಕನೇ ಪದರದಲ್ಲಿ ಬಾಳೆ. ಸೊ ಇದು ನೀವು ನೋಡ್ತಾ ಇರೋದು ಬಂದು ಏಲಕ್ಕಿ ಬಾಳೆ, ಏಲಕ್ಕಿ ಬಾಳೆ. ಐದನೇ ಪದರದಲ್ಲಿ ಅರಿಶಿನ ನೋಡ್ಬೋದು ನೀವು.
ಈ ಬಾಳೆ ಸಾಲಲ್ಲಿ ಏನಿದೆ ಅದೇ ಸಾಲಿಗೆ ಬೆಡ್ ಕಟ್ಟಿಸಿ ಎರಡೂ ಕಡೆ ಡ್ರಿಪ್ ಲೈನ್ ಹಾಕಿ, ಲ್ಯಾಟ್ರಲ್ ಹಾಕಿ ಅರಿಶಿನ ಹಾಕಿ ಹಾಕಿವೆ. ಇದು ನೋಡಿ, ಇದು ಗ್ಲಿರಿಸೀಡಿಯಾ. ಇದು ಸ್ವಲ್ಪ ಸಿಗೋಟೊಕ್ಕ ಬಂದಿದೆ ಆಲ್ರೆಡಿ. ಒಂದು ಸರಿ ನೈಸರ್ಗಿಕವಾಗಿ ಹುಳಿ ಮಜ್ಜಿಗೆ, ಪಂಚಗವ್ಯ, ವರ್ಮಿ ವಾಶ್, ಗೋಕೃಪಾಮೃತ, ಜೀವಾಮೃತ, ಟ್ರೈ ಟ್ರೈಕೋಡರ್ಮ, ಸೂಡೋಮೋನಸ್, ನಾನಾ ಥರ ಮೈಕ್ರೋಬಿಯಲ್ ಕಲ್ಚರ್ಸು ಮತ್ತು ನಾವೇ ನಮ್ಮ ತೋಟದಲ್ಲಿ ತಯಾರಿ ಮಾಡ್ಕೊಂಡಿರುವಂತಹ ವರ್ಮಿ ವಾಶ್, ಪಂಚಗವ್ಯ, ಗೋ ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರ್ ಎಲ್ಲವನ್ನು ಒಂದು ರೇಷ್ಯದಲ್ಲಿ ಮಾಡಿಕೊಂಡು ಸ್ಪ್ರೇ ಮಾಡ್ತಾಯಿದ್ದೀವಿ. ಪರವಾಗಿಲ್ಲ, ಒಂದು ಲೆವೆಲಿಗೆ ಚೆನ್ನಾಗೇ ಬಂದಿದೆ. ನೋಡ್ಬೋದು ನೀವು ಇಲ್ಲಿ ಬುಡ ಬುಡ ಸಾಮಾನ್ಯವಾಗಿ ಒಂದು ಎರಡು ಅಡಿ ಮೇಲೆ ಇದೆ, ಚೆನ್ನಾಗಿ ಬಂದಿದೆ. ಸೊ ಇದು ಅರಿಶಿನ, ಇದು ಸಾಲಲ್ಲಿ ಮತ್ತು ಬಾಳೆ ಸಾಲಲ್ಲದೆ ಬೇರೆ ಕಡೆ ಹಾಕ ಮಧ್ಯನೂ ಹಾಕಿದ್ವಿ, ಬಾಳೆ ಮಧ್ಯನೂ ಹಾಕ್ಕೊಂಡು ಹೋಗಿದ್ವಿ. ಕೀಟ ನಿಯಂತ್ರಣಕ್ಕೆ ಅಂದ್ಬಿಟ್ಟು ಮಧ್ಯ ಮಧ್ಯ ಚೆಂಡು ಮಲ್ಲಿಗೆ ಹಾಕ್ಕೊಂಡಿದ್ದೀನಿ. ಈ ಚೆಂಡು ಮಲ್ಲಿಗೆ ಹಾಕ್ಕೊಂಡಿರೋದ್ರಿಂದ ಏನಾಗುತ್ತೆ, ರೈಸೋಬಿಯಮ್ ಎಲ್ಲ ಬ್ಯಾಕ್ಟೀರಿಯಾ ಬರುತ್ತೆ, ನೆಮಟೋಡ್ ಪ್ರಾಬ್ಲಮ್ ಫಿಕ್ಸ್ ಆಗುತ್ತೆ. ಇಲ್ಲಿ ನೋಡ್ಬೋದು. ಇದು ಬಂದು ಮದರಂಗ ಬಾಳೆ ಆಯಿತಾ. ನಾವು ಇಲ್ಲಿ ಮಧ್ಯ ಮಧ್ಯ ಮೆಣಸಿನ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ಮನೆ ಬಳಕೆಗೆ. ನೋಡಿ, ಇಲ್ಲಿ ಮೆಣಸು ಆಲ್ರೆಡಿ ಹೂ ಕಚ್ಚಿದೆ. ನಮ್ಮ ಮನೆಗೆ ಬಳಕ್ ಬಳಸ್ಕೊಂಡು ಮಿಕ್ಕದನ್ನು ಮಾರ್ತೀವಿ. ಸೊ ತೊಂದರೆ ಇಲ್ಲ. ಸೊ ಚೆನ್ನಾಗಿ ಒಂದು ಲೆವೆಲ್ಗೆ ಚೆನ್ನಾಗಿ ಬರ್ತಿದೆ. ಈಗ ತಾನೇ ಮಳೆ ಬಂದು ನಿಂತಿದೆ. ಸೊ ಅದರಿಂದ ನಮ್ಮದು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಒಂದು ಲೆವೆಲ್ಗೆ, ನೋಡ್ಬೋದು. ಸೊ ಈಗ ನೋಡಿ, ಇಲ್ಲಿ ಪರಂಗಿ ಇದೆ, ಇಲ್ಲಿ ಅಡಿಕೆ, ಸೀಬೆ. ಆ ಸೀಬೆ ಅದೇ ಉಟ್ಕೊಂಡಿದೆ. ಈ ಪರಂಗಿನೂ ಅಷ್ಟೇ, ಇದು ಪರಂಗಿ ಗಿಡ ನಾವೇನು ಹಾಕಿದ್ದಲ್ಲ, ನಾವು ಗೊಬ್ಬರ ತಂದು ಅದನ್ನು ಕಲ್ಚರ್ ಮಾಡಿ ಹಾಕಿದಾಗ ಬಂದಿರೋ ಅಂಥದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇದು ನಾಟಿ ನಾಟಿ ತಳಿ. ಸೊ ಅಡಿಕೆ. ಇಲ್ಲಿ ಬನ್ನಿ, ಇಲ್ಲಿ ಹೋಗೋಣ. ಇಲ್ಲಿ ಒಂದು ಬಾಳೆಗೊನೆ ಹಣ್ಣು ಬಿಟ್ಟಿದೆ, ಬಾಳೆಗೊನೆ ಬಾಳೆಗೊನೆ ಬಿಟ್ಟಿದೆ. ಇನ್ನೂ ಆಗಬೇಕು, ಬಲಿಬೇಕು. ನೋಡ್ಬೋದು ನೀವು.
ಹತ್ತು ಚಿಪ್ಪಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಚಿಪ್ಪಿದೆ. ಈ ಹೂವನ್ನ ನಾವು ತೆಗ್ದಿಲ್ಲ, ಇಲ್ಲ ಹಾಗೆ ಬಿಡ್ತೀವಿ. ಒಂದೆರಡು ಮೂರು ಟ್ರಯಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇದನ್ನು ಹೂವನ್ನ ಕಟ್ ಮಾಡಿ ಜೀವಾಮೃತ ಕೊಡ್ತಾರೆ. ನಾನು panchagavya, vermi wash, waste decomposer mix ಮಾಡಿ ಈ ಬಾಳೆ ಹೂ ಕಟ್ ಮಾಡಿ ಹಾಕಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಆ ರಿಸಲ್ಟ್ ಹೆಂಗೆ ಬರುತ್ತೆ ಅಂತ ನೋಡ್ಬೋದು. ನೋಡಿ, ಇದು ಸಿಗಾಟೊಕ್ಕ ಬಂದು ಇದಾಗಿತ್ತು. ಸೊ ಅದಕ್ಕೆ ನಾವು ಇದನ್ನೆಲ್ಲ ಎಲ್ಲ ಕಳ್ಳಿ ಕೀಳಿಸಿ ಗುಡ್ಡ ಹಾಕಿದ್ದೀವಿ. ಇದನ್ನು ಆಚೆ ಕಡೆ ಬಿಡಬೇಕು. ಸೊ ಮಳೆ ಬಂದ್ರಿಂದ ಆಚೆ ಕಡೆ ತೊಗೊಂಡೋಗೋಕ್ಕಾಗಿಲ್ಲ, ನಾಳೆ ತೊಗೊಂಡೋಗ್ತಾರೆ. ಈ ತೋಟ ಬಾಳೆ ಗಿಡ ಏನು ನೋಡ್ತಿದ್ದೀರಾ ನೀವು, ಇದು ಒಂದು ಎಂಟು ಏಳರಿಂದ ಒಂಬತ್ತು ತಿಂಗಳು ರೇಂಜಲ್ಲಿದೆ. ಎಲ್ಲನೂ ಒಂದೇ ಸರಿ ಹಾಕಿಲ್ಲ ನಾವು. ನೋಡಿ, ಈ ಕಡೆ ಏನು ಕಾಣಿಸ್ತಾ ಇದೆ, ಇದು ಬಂದು ಏಳು ಏಳುವರೆ ತಿಂಗಳಾಗಿದೆ. ಸೊ ನೀವು ಈ ಕಡೆ ನೋಡ್ತಾ ಇರೋದು ಎಂಟು ಎಂಟೂವರೆ ತಿಂಗಳು, ಎಂಟೂವರೆ ತಿಂಗಳು ಒಂಬತ್ತು ತಿಂಗಳು ಹತ್ತತ್ರ ಆಗಿದೆ. ಸೊ ಆಲ್ರೆಡಿ ಕೆಲವೊಂದರಲ್ಲಿ ಗೊನೆ ಬಂದಿದೆ, ಇನ್ನು ಕೆಲವೊಂದರಲ್ಲಿ ಬರಬೇಕು, ಇನ್ನು ತುಂಬ ಬರಬೇಕು. ಒಂದು ನಾಲ್ಕೈದು ಬಂದಿದೆ ಅಷ್ಟೇ ಸದ್ಯಕ್ಕೆ. ಇದು ಸುಭಾಷ್ ಪಾಳೇಕರ್ ರ ಪಂಚತರಂಗಿಣಿಯ ಮಾದರಿಯ ಹಣ್ಣು ಮತ್ತು ಬಾಳೆ ಮಾದರಿ. ಹಣ್ಣು ಏನೇನಿದೆ ಅಂದರೆ ಮತ್ತೆ ರಿಪೀಟ್ ಮಾಡ್ತೀನಿ. ಮೊದಲನೇ ಪದರ ತೆಂಗು, ಎರಡನೇ ಪದರ ಅಡಿಕೆ, ಮೂರನೇ ಪದರ ಹಣ್ಣಿನ ಗಿಡ ಬರುತ್ತೆ, ನಾಲ್ಕನೇ ಪದರ ಬಾಳೆ, ಐದನೇ ಪದರ ಅರಿಶಿನ. ಸೊ ನೋಡೋಣ. ಇನ್ನೂ ನನಗೆ ಆ್ಯಕ್ಚುಲಿ ಈ ಖಾಲಿ ಇದೆಯಲ್ಲ ಮಧ್ಯ, ಇದು ಹನ್ನೆರಡು ಸಾಲಿನಿಂದ ಸಾಲಿಗೆ ಹನ್ನೆರಡು ಅಡಿ, ಇಲ್ಲಿಗೆ ನಾನು ಏನಾದರೂ ಬೇರೆ ನುಗ್ಗೆ ಗಿಡ ಹಾಕೋಣ ಅಂದ್ಕೊಂಡಿದ್ದೀನಿ. ಟೆನ್ ಫೀಟ್ಗೆ ಒಂದು ಟೆನ್ ಫೀಟ್ ಬೈ ಟೆನ್, ಗಿಡದಿಂದ ಗಿಡಕ್ಕೆ ಟೆನ್ ಫೀಟ್ ಈ ಲೆಕ್ಕದಲ್ಲಿ ಹಾಕಿ ನೈಟ್ರೋಜನ್ ಫಿಕ್ಸೇಷನ್ಗೆ ಹೆಲ್ಪ್ ಆಗಲಿ ಅಂತ ಮಾಡೋಣ ಅಂದ್ಕೊಂಡಿದ್ದೀನಿ. ಗ್ಲಿರಿಸಿಡಿಯನ್ನು ಹಾಕಬೇಕು. ಆಲ್ರೆಡಿ ಒಂದು ಎರಡು ಮೂರು ಗ್ಲಿರಿಸಿಡಿ ಹಾಕಿದ್ದೀನಿ, ಇನ್ನೂ ಅದನ್ನು ಜಾಸ್ತಿ ಮಾಡಬೇಕು. ಎಷ್ಟು ಗ್ರೀನ್ ಮಲ್ಚ್ ಮಾಡೋಕ್ಕಾಗುತ್ತೋ ಅಷ್ಟು ಗ್ರೀನ್ ಮಲ್ಚ್ ಮಾಡೋಣ ಅನ್ನೋ ಯೋಚನೆ. ಇನ್ನೂ ಇನ್ನೇನು ಮಾಡ್ಬೋದು ಅಂತ ಅಂದು ಮಾಡಿ ಇನ್ನೇನು ಹೇಳ್ಬೋದು ಅಂದರೆ, ನಾನು ಆಲ್ರೆಡಿ ತೋಟಕ್ಕೆ ಮೊದಲೇ ಬಾಳೆ ನಾಟಿ ಮಾಡ್ಬೇಕಾರೆ ತೊಗರಿ ಹಾಕಿದ್ದೆ, ಅಲಸಂದೆ ಹಾಕಿದ್ದೆ. ಇದನ್ನೆಲ್ಲ ಪ ನಿಮಗೆ ಎರಡು ಬಾಳೆ ಮಧ್ಯೆ ಒಂದೊಂದು ತೊಗರಿ, ಪೂರ್ತಿ ಬೆಡ್ ಎಷ್ಟಿದೆ ಅಷ್ಟಕ್ಕೂ ಎಲ್ಲ ಪೂರ್ತಿ ಅಲಸಂದೆ, ಹುರುಳಿ ಇಲ್ಲೆಲ್ಲ ಹಾಕಿ ಹಾಕಿ ಗ್ರೀನ್ ಮಲ್ಚನ್ನ ಮಾಡಿ ಮಾಡಿ ನೈಟ್ರೋಜನ್ ಫಿಕ್ಸೇಷನ್ ಮಾಡಿದ್ದೀನಿ. ನೋಡಿ, ಇನ್ನೂ ತೊಗರಿ ಎಷ್ಟೊಂದು ಕಟ್ ಮಾಡಿದ್ದು ಪುನಃ ವಾಪಸ್ ಬಂದು ಕಾಣಿಸ್ತಾ ಇದೆ ನಿಮಗೆ. ಸೊ ಹಾಗಾಗಿ ನೈಟ್ರೋಜನ್ ಫಿಕ್ಸೇಷನ್ ಚೆನ್ನಾಗಾಗಿದೆ. ಇನ್ನು ಫಾಸ್ಫರಸ್ಗೆ ನಾವು ಒಂದು ಸ್ವಲ್ಪ ರಾಕ್ ಫಾಸ್ಫೇಟ್ ಅಂತ ಬರುತ್ತೆ, organic rock phosphate rock phosphate ಅದು ಸ್ವಲ್ಪ ಹಾಕಿದ್ದೀವಿ. ಅದು ಬಿಟ್ಟರೆ ನಾವು ರೆಗ್ಯುಲರಾಗಿ ಈ ಜೀವಾಮೃತ ಮಾಡಿ ಕೊಡ್ತಾಯಿದ್ವಿ, ಗೋಕೃಪಾಮೃತ ಕೊಡ್ತಾಯಿದ್ವಿ, ಸ್ಲರಿ, ಡಾಕ್ಟರ್ ಸಾಯಿಲ್ ಸ್ಲರಿ ಒಂದು ಎರಡು ಮೂರು ಬಾರಿ ಕೊಟ್ಟಿದ್ದೀನಿ, ಬರೀ ಸ್ಲರಿ, ಮಿಕ್ಕಿದೇನು ಕೊಟ್ಟಿಲ್ಲ. ಅದಲ್ಲದೆ ರೆಗ್ಯುಲರಾಗಿ ಗೋಕೃಪಾಮೃತ ಕೊಡ್ತಿದ್ದೀನಿ. ಗೋಕೃಪಾಮೃತ ಅದಕ್ಕಿಂತ ತುಂಬ ರೆಗ್ಯುಲರಾಗಿ ವೀಕ್ಲಿ ಒನ್ಸು ವರ್ಮಿ ವಾಶ್ ಕೊಡ್ತಿದ್ದೀನಿ. ಸೊ ವರ್ಮಿ ವಾಶು ನಮ್ಮಲ್ಲೇ ಆಗೋದ್ರಿಂದ ನಮ್ಗೆ ನಾವು ಯಥೇಚ್ಛವಾಗಿ ಪ್ರೊಡಕ್ಷನ್ ಆಗ್ತಾಯಿದೆ. ಸೊ ನಾವು ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಅದನ್ನು ಮಾರ್ ಮಾರ್ತಾನೂ ಇದ್ದೀವಿ. ಪರ್ ಲೀಟರ್ ಫಿಫ್ಟಿ ರುಪೀಸ್ ಹಂಗೆ ಮಾರ್ತಾಯಿದ್ದೀವಿ ವರ್ಮಿ ವಾಶ್ನ. ಥ್ರೂ ಔಟ್ Karnataka ಡೆಲಿವರಿ ಇದೆ. ನಂದೊಂದು ಸಪ್ರೇಟ್ ವೀಡಿಯೋನೇ ಇದೆ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ಬೋದು. ಅಲ್ಲದೆ ನಾವು ಪಂಚಗವ್ಯನೂ ನಾವೇ ತಯಾರಿಸ್ತೀವಿ. ಅದನ್ನು ನಾವು ಪ್ರತಿ ನೂರು ಲೀಟ್ರಿಗೆ ಮೂರು ಲೀಟ್ರ್ ಥರ ಬಳಸ್ಕೋತೀವಿ. ಅದನ್ನು ಅದು ನಾವೇ ಪ್ರೊಡಕ್ಷನ್ ಮಾಡೋದ್ರಿಂದ ಅದನ್ನು ನಾವು ರೆಗ್ಯುಲರಾಗಿ ಕೊಡ್ತಾಯಿದ್ದೀವಿ. ಸೊ ನಿಮಗೆ ಪಂಚಗವ್ಯ ಬೇಕು ಅಂದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Per litre four four fifty rupees ಆಗುತ್ತೆ. ನೋಡಿ, ಈ ಪಂಚಗವ್ಯ, ಗೋಕೃಪಾಮೃತ ಎಲ್ಲ ಕೊಟ್ಟು ಎಷ್ಟು ಬುಡ ಎಷ್ಟು ಚೆನ್ನಾಗಿ ಬಂದಿದೆ, ಹೆಲ್ತಿಯಾಗಿದೆ, ನೋಡ್ಬೋದು. ಹಾಂ, ನೋಡೋಣ, ಈಗ ಸ್ವಲ್ಪ ಸಿಗೋಟಕ ಇದೆ, ಇದನ್ನು ಕಂಟ್ರೋಲ್ ಮಾಡಬೇಕು. ಒಂದು ಎರಡು ಸ್ಪ್ರೇ ಕೊಡಬೇಕಿನ್ನು, ಇನ್ನೊಂದು ಟೆನ್ ಡೇಸ್ ರೇಂಜಲ್ಲಿ ಕೊಟ್ಟರೆ ಇದು ಕಂಟ್ರೋಲಿಗೆ ಬರುತ್ತೆ. ಹುಳಿ ಮಜ್ಜಿಗೆನೂ ಕೊಟ್ಟು ಹುಳಿ ಮಜ್ಜಿಗೆನೂ ಹೊಡಿತೀವಿ. ಹುಳಿ ಮಜ್ಜಿಗೆ ಆ್ಯಕ್ಚುಲಿ ತುಂಬ ಬೆನಿಫಿಷಿಯಲ್ ಈ ಥರ ಸಿಗೋಟಕ್ಕೆಲ್ಲ ಬಂದರೆ. ಹುಳಿ ಮಜ್ಜಿಗೆ ಸ್ವಲ್ಪ ಗಂಜಲ, ನಮ್ಮ ಹತ್ರ ನಾಟಿ ಹಸು ಇದೆ, ನಾಟಿ ಹಸು ಗಂಜಲ ಬಳಸ್ಕೊಂಡು ಇದೆಲ್ಲನೂ ಮಾಡ್ತೀವಿ. ನಾಟಿ ಹಸು ಗಂಜಲ, ನಾಟಿ ಹಸು ತುಪ್ಪ, ಹಾಲು, ಮೊಸರು ಪಂಚಗವ್ಯ ಮಾಡೋದಕ್ಕೆ ಮಾಡಿ ಒಂದು ಲೆವೆಲಿಗೆ ತೋಟ, ಆರ್ಗ್ಯಾನಿಕ್ ತೋಟ ಮಾಡ್ತಾಯಿದ್ದೀವಿ. ಆರ್ಗ್ಯಾನಿಕ್ ತೋಟ ಅನ್ನೋಕ್ಕಿಂತ ನೈಸರ್ಗಿಕ ತೋಟ ಅನ್ನೋದು ಹೆಚ್ಚು ಹೊಳಿತು. ಸೊ ನೋಡ್ಬೋದು, ವಾವ್, ಸನ್ಸೆಟ್ ಆಗ್ತಾಯಿದೆ, ಬ್ಯೂಟಿಫುಲ್. ಇಲ್ಲಿ ತೆಂಗು ಹೇಳ್ದಂಗೆ, ಆಗಲೇ ಹೇಳ್ದಂಗೆ ಬಾರ್ಡ್ರಲ್ಲಿ ತೆಂಗಿದೆ. ಅಲ್ಲಿ ಅಡಿಕೆ ಒಳಗಡೆ ಅಡಿಕೆ ಇದೆ.
ಮಧ್ಯ ಮಧ್ಯ ಮೆಣಸು ಎಲ್ಲ ಹಾಕ್ಕೊಂಡಿದ್ವಿ. ಮೆಣಸು ಹಾಕಿ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಮಿಕ್ಕಿದ್ದನ್ನು ಮಾರಾಟ ಮಾಡಿದ್ದೇವೆ. ಇನ್ನು ಪುನಃ ನೆಕ್ಸ್ಟ್ ಬ್ಯಾಚ್ ಮೆಣಸು ಹಾಕ್ತಾ ಇರ್ತೀನಿ. ಮಧ್ಯ ಮಧ್ಯ ಏನೇನು ಬೆಳೆಯೋಕ್ಕಾಗುತ್ತೆ ಅದನ್ನು ಬೆಳ್ಕೋಬೇಕು ರೈತರಾಗಿ. ನಾವು ಹೊರಗಡೆಯಿಂದ ಏನೂ ತರಕಾರಿ ತೊಗೋಬಾರ್ದು. ಏನು ಖರ್ಚಿಲ್ಲ. ಆಲ್ರೆಡಿ ಬೆಡ್ ಇದೆ, ಎಲ್ಲ ಡ್ರಿಪ್ ಇರಿಗೇಷನ್ ಸೆಟ್ ಆಗಿದೆ. ಜಸ್ಟ್ ನಾಟಿ ಮಾಡಿ ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕಷ್ಟೆ. ಸೊ ನಾವು ಈ ವಿಡಿಯೋ ಮಾಡ್ತಾ ಇರೋದು ಶಿವಪ್ರಭು ನೈಸರ್ಗಿಕ ತೋಟ. ಇದು ಬಂದು ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಚಾಮರಾಜನಗರ ಜಿಲ್ಲೆಯಿಂದ ಒಂದು ಸೆವೆನ್ ಏಯ್ಟ್ ಕಿಲೋಮೀಟರ್ಸ್ ಅಲ್ಲಿ ಈ ತೋಟ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. ದಯವಿಟ್ಟು ನನ್ನ life of R natural farmer ಅನ್ನೋ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತತ್ತು ಮತ್ತು ಮತ್ತಷ್ಟು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಹಾಕ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ. So thank you very much.